ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವು ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಎನ್ನುತ್ತಾ ಪ್ರಪ್ರಥಮದಲ್ಲಿ ಬಂದು ಯಾವ ಬಂಧ ವಿಘ್ನಗಳನ್ನು ಬಯಲು ಮಾಡ್ತಕ್ಕಂಥ ಯಾವ ನನ್ನಪ್ಪ ವಿಘ್ನೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದು. ಹೇಳುತ್ತ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಇದೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಂಡವಾಡ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಹಾಲು ಮತ್ತದ ಸಿದ್ಧ ಪವಾಡ ಪುರುಷನಾಗಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಇವತ್ತಿನ ದಿವಸ
ಹೌದು. ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಏನಾಗೈತೆ?
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಯಾವ ತುಕ್ಕಾನಟ್ಟಿ ಗ್ರಾಮದಲ್ಲಿ ಒಂದು ತೋಟದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪವಾಡ ಪುರುಷನಾಗಿರ್ತಕ್ಕಂಥ ಸಿದ್ಧಿ ಪುರುಷನಾಗಿರ್ತಕ್ಕಂಥ ಯಾವ ನನ್ನಪ್ಪ ಮಾಳಿಂಗರಾಯನ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತ ಕೇಳಿದ್ರೆ
ಹೌದು. ಏನ್ ಮಾಡ್ಯಾರು? ಯಾರಪ್ಪ? ಹೌದು. ಯಾರಿ ಹೇಳುತ್ತ ಏನಾಗಿದ್ರಿ ಗುರುಜಿ ಅವರ?
ಯಾವ ಈ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದೊಳಗ ಹರದೇಶಿ ಮತ್ತು ನಾಗೇಶಿ ಅನ್ನತಕ್ಕಂಥ ಎರಡು ಮೇಳಗಳನ್ನು ಕೂಡಿಸ್ಯಾರು.
ಕೂಡ್ಸ್ಯಾರ ಕೂಡ್ಸ್ಯಾರ ಅಪ್ಪ. ಯಾವ್ಯಾವ ಬಂದಾವ, ಯಾವ ತಾಲೂಕ್, ಯಾವ ಜಿಲ್ಲಾ, ಯಾವ ಊರು ಬಿಟ್ಟು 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 ಊರಿಗೆ ಬಂದ ಹೊಚ್ಕೊಂಡ ಬಿಚ್ಚಿ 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 ಹೇಳ್ರಿಪ್ಪ ಗುರುಜಿ ಅವರ.
ಹೌದಲ್ಲ? ಅದಕ್ಕೆ ಯಾಕಪ್ಪ ಅಂತಂದ್ರ ಇವತ್ತು ನೋಡು ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಇಟ್ನಾಳದಿಂದ ಹೆಣ್ಣು ಹಾಡಕ್ಕೆ ನಮ್ಮ ಅವ್ವಗಳು ಬಂದಾರ.
ಏನ್ ಹೇಳಿದ? ಅವಾಜ್ ಬೇಡ ಅಪ್ಪ, ಇದ್ನಟ್ ಹೆಸರು ಒದಿರಿ ಒದಿರಿ ಬೆಳತಾರ ನಮ್ಮೂರ.
ಹೌದಿಲ್ಲ? ಇಲ್ಲ ಗಂಡ ಹಾಡ್ತಕ್ಕಂಥ ಮೇಳ ಯಾವ್ದಪ್ಪ ಅಂದ್ರ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರದಿಂದ ಇವತ್ತು ಗಂಡ ಹಾಡಕ್ಕೆ ನಾವು ಬಂದಿದಾಗ್ಯದ.
ಯಾವ್ದ್ರಿಪ್ಪ? ಹಾ ಹಾ ಬಂದೈತಪ್ಪ ರಾಜ ಹುಲಿ.
ಇವತ್ತು ಎರಡೂ ಮೇಳಗಳಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ ಬಾರಸಾಡುವಂತ ವಾದದಲ್ಲೂ ಕೂಡ ಏನೋ ತಪ್ಪು ದೋಷಗಳಾಗ್ತಾವ.
ಹೌದು. ಹಾ.
ಹೌದಲ್ಲ?
ಹೌ
ಅದಕ್ಕೆ ತಪ್ಪನ್ನತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪನ್ನತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತೇಳಿ ಎಲ್ಲಾ ನನ್ನ ತಾಯಿ ತಂದಿರಿಗೂ ಅಣ್ಣ ತಮ್ಮಂದರಿಗೂ ಅಕ್ಕ ತಂಗಿಯರಿಗೂ
ಒತ್ತಿ ತಪ್ಪ ಯಾಕಕ್ಕ ಓ ಮಾಸ್ತರ? ನಿನ್ನೆ ಅನ್ನಕ್ 10,000, ಈಚೆ ಕಡೆ ಹುಡುಗಿ ಅನ್ನಕ್ 10,000 ಬರ್ದಾರ ಅವ್ರ.
ಶಂಕರ್ 10,000 ಕೊಟ್ಟಾರು.
ಹತ್ತತ್ತು ಸವಾಲ 10,000 ಕೊಟ್ಟಾರ ರೊಕ್ಕ. ಮತ್ ತಪ್ಪಕ್ಕ ಅವತ್ತು ಹೇಳ್ತಿ, ತಪ್ಪಾದ್ರ ಒಪ್ಪಕ್ಕ.
ಹಂಗೇನಿಲ್ಲ, ಯಾಕಂದ್ರೆ ಬರ್ಸೋಣ ಹಂಗಿಲ್ಲ.
ಹಾ.
ಇವತ್ತು ನೋಡು, ಮನುಷ್ಯ ಎಷ್ಟೇ ಶಾಣೆ ಅದನಂದ್ರೂ ಕೂಡ ಮನುಷ್ಯಾಗ ಜೋಲಿ ಹೋಗ್ತತಿ.
ಹೊಕ್ಕತ್ಲೆಪ್ಪ.
ಹೌದಲ್ಲ?
ಹಾ.
ಅದಕ್ಕ ಹಾಡ್ತಕ್ಕಂತ ಹಾಡಿನಲ್ಲಿ ಏನೋ ತಪ್ಪು ದೋಷಗಳಾಗ್ತಾವ.
ಹೌದು.
ಯಾಕಂದ್ರ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಮಾತಾಡುವಂತ ಮಾತಿನಲ್ಲಾಗಲಿ ಹಾಡುವಂತ ಹಾಡಿನಲ್ಲಿ ಕೂಡ ಏನೋ ತಪ್ಪು ದೋಷಗಳಾಗ್ತಾವ.
ಹಾ. ಹೌದ್. ಹಾ.
ಅದಕ್ಕೆ ತಪ್ಪನ್ನತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪನತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತೇಳಿ ಎಲ್ಲಾ ನನ್ನ ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿಯರಿಗೂ
ಒತ್ತಿ. ಹಾ. ನನ್ನ ಚಿಯ್ಯನ ಬಳಕು ಏನ್ ಹೇಳುದು?
ನಮ್ಮ ಸಂಘದ ವತಿಯಿಂದ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸಿ ಅದಕ್ಕೆ ತಮ್ಮ ಏನಾಗ್ಯದಪ್ಪ ಅಂತ ಕೇಳಿದ್ರ, ಸರಜೋಡಿ ಹಾಡ್ತಕ್ಕಂತ ಕೆಲವೊಂದ್ರು ಬಹಳ ಶೇಣ್ಯರ್ದಾರ.
ಹೇಳುತ್ತ. ಏನಾಗಿದ್ರಪ್ಪ? ಬಾಳ ಒಳ್ಳೆಯವ್ರದಾರ.
ಬಹಳ ಅಚ್ಚುಕಟ್ಟಾಗಿ ಹಾಡವನ್ನ ಹಾಡಿ ಹೋಗ್ಯಾರ.
ಬಾಳ ಚಂದ ಹಾಡಿ ಬಾಳ ಚಂದ ಜಿಗಿದಾಡಿ ಹೋಗ್ಯಾರ.
ಹೌದಲ್ಲ?
ಹಾ.
ಅದಕ್ಕೆ ಇವತ್ತು ಹಾಡಿಕೆ ಹೆಂಗಾಗ್ಬೇಕಪ್ಪ ಅಂತಂದ್ರ, ಗಂಡ ಹೆಂಡರು ಜಗಳ ಗಂಧ ತೀಡ್ದಂಗ ಆಗ್ಬೇಕ.
ಹೆಂಗಾಗಿರ್ಬೇಕು? ಹೆಂಡಿ ಸರ್ಸಿದಂಗ ಆಗಿರ್ಬಾರ್ದ.
ಹೌದಲ್ಲ?
ಹಾ.
ಅದಕ್ಕೆ ಹೇಳ್ಯಾರ ಮಹಾತ್ಮರು ಒಂದ್ ಮಾತ.
ಏನಂತ?
ಕೈಲಾಸದೊಳಗ ಸಂಬ ಶಕ್ತಿವಾದ.
ಹೊಡ್ಯಾ!
ಕೈಲಾಸದೊಳಗ ಸಂಬ ಶಕ್ತಿವಾದ.
ಹೌದು.
ಭೂಲೋಕದೊಳಗ ಗಂಡ ಹೆಂಡ್ರ ಜಗಳ ಅಂತ ಹೇಳ್ಯಾರ.
ಚಾನ್ಸ.
ಹೌದಲ್ಲ?
ಹಾ.
ಗಂಡ ಹೆಂಡತಿ ಜಗಳ ಉಂಡು ಮಣಗು ತನಕ ಅಷ್ಟೇ ಆಗಬಾರ್ದು.
ಹೌದ್.
ಗಂಧ ತೀಡ್ದಂಗ ಆಗ್ಬೇಕು.
ಹಾ ಹಾ, ಚಂದಂಗಿರ್ಬೇಕ.
ಹೌದಿಲ್ಲ?
ಹಾ.
ಅದಕ್ಕೆ ಇವತ್ತು ಗಂಡ ಆಗಿ ಇವತ್ತು ನಾವು ಹಾಡಕ್ ಬಂದೀವ.
ಹಾ.
ಹೆಣ್ಣು ಮಗಳಾಗಿ ಇವತ್ತ ಸರಜೋಡಿ ಹಾಡ್ತಕ್ಕಂತ ಕಲಾವಂತರು ಹಾಡಕ್ ಬಂದಾರ.
ಬಂದಾರ್ಯಪ್ಪ.
ಹೌದಲ್ಲ?
ಹಾ.
ಅದಕ್ಕೆ ನೋಡ, ಆದಿ ಕಾಲದೊಳಗ ನಮ್ಮಪ್ಪ ಎಲ್ಲಿದ್ದ?